ಮಾಡಲಿಕ್ಕಾಗದಿದ್ದರೂ ಕೂಡ ಆ ಯೋಧರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಿದಾಗ ಖಂಡಿತವಾಗಿಯೂ ನಮಗೆ ನಮ್ಮ ದೇಶದ ಭಕ್ತನ್ನು ನಮಗೆ ತೋರಿಸಿಕೊಳ್ಳಲಿಕ್ಕೆ ಸಾಧ್ಯ ಅಂತ ಅದರಿಂದಾಗಿ ಈ ಒಂದು ಭಾಗದ ಈ ಈಗ ವಿಜಯ ನಿಮಿಷದಲ್ಲಿ ಬಂದಿದ್ದಾರೆ ಖಂಡಿತವಾಗಿ ಚರಣ್ರವರಿಗೆ ರವರಿಗೆ ಅವರ ಇಡೀ ಕುಟುಂಬಕ್ಕೆ ಹೊರೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಅಭಿವೃದ್ಧಿ ಆಯುಷ ಆರೋಗ್ಯವನ್ನು ಕರೆಸಿ ಇನ್ನಷ್ಟು ದೇಶ ಸೇವೆ ಆಗಲಿ ಅಂತ ನಿಮ್ಮ ಈ ಸೇವೆ ಈ ಭಾಗದ ಯುವಕ ಯುವತಿಯರಿಗೆ ಒಂದು ಮಾದರಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಆರೈಸುತ್ತ ಮತ್ತೊಮ್ಮೆ ಅವರೆಡಿ ಕುಟುಂಬದವರಿಗೆ ತಂದೆ ತಾಯಿ ಏಕೆಂದರೆ ಇವತ್ತು ಅಂತ ಮಗಾನು ನೀವು ಕೂಡ ಒಂದು ಪುಣ್ಯವಂತರ ಭಾಗ್ಯವಂಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ನಿಮಗೂ ಕೂಡ ಸುದೇವರು ಥರ ಥರ ಅಭಿವೃದ್ಧಿ ಆರೋಗ್ಯವನ್ನು ಕರ್ಮಿಸೋ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಪ್ರಮುಖರೆಲ್ಲರೂ ರಾಜ್ಯಲ್ಲಿರ್ಬೋದು ನಮ್ಮ ರಾಜೇಶ್ ಇರ್ಬೋದು ಪಾಲಕ ಶೆಟ್ಟಿ ಇರ್ಬೋದು ರಘುಪತಿ ಬ್ರಹ್ಮವ್ ಇರ್ಬೋದು ಹೆಚ್ಚಿನ ಎಲ್ಲರೂ ಇದ್ದಾರೆ ಇವರೆಲ್ಲರ ಒಂದು ಸೂಚನೆ ಮೇಲೆ ಏಕೆಂದರೆ ದೋಷ ಸಂತೋಷ ತೆಗೆದರೆ ತಮ್ಮ ತಮ್ಮ ಗ್ರಾಮದಲ್ಲಿ ಇತರನ್ನು ಗುರುತಿಸ್ತಾ ಒಂದು ಕೆಲಸ ಈ ಗ್ರಾಮಗಳ ಭಾಗದಲ್ಲಿ ಮಾಡ್ತಿರೋಬೇಕಾದ್ರೆ ತಮ್ಮ ಕೂಡ ದೇಶದ ಬಗ್ಗೆ ಅಭಿಮಾನವನ್ನು ಅದನ್ನು ಚಿಕ್ಕ ಖಂಡಿತವಾಗಿ ಮತ್ತೊಮ್ಮೆ ಎಲ್ಲರಿಗೂ ವಿಶೇಷವಾಗಿ ಅಭಿನಂದಿಸುತ್ತಾ ಜನರಿಗೆ ಇನ್ನಷ್ಟು ಶಕ್ತಿ ಜೊತೆಯಾಗಿ ನೀಡು ಅಂತ ಹೇಳುತ್ತಾ ನನ್ನ ಮಾತನ್ನು